ಎಸ್ ಎಸ್ ಎಲ್ ಸಿ ಮಕ್ಕಳಿಗೆ ಹಿಂದಿ ವಿಷಯದ ಕಾರ್ಯಾಗಾರ. ಶನಿವಾರ ದಿನಾಂಕ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ನಗರದ ಪ್ರತಿಷ್ಠಿತ ಹಿಂದವಾಡಿಯ ಗೊಮಟೇಶ ಹೈಸ್ಕೂಲ್ನಲ್ಲಿ ಮುಂಜಾನೆ ಎಂಟರಿಂದ ಹತ್ತು ಮೂವತ್ತರವರೆಗೆ ಹಿಂದಿ ವಿಷಯದ ಮೋಟಿವೇಶನ್ ಪ್ರೇರಣಾ ಕಾರ್ಯಕ್ರಮ ವಿದ್ಯಾಲಯದ ಪ್ರಾಚಾರ್ಯರಾದಂಥ ಶ್ರೀ ಸುನೀಲ್ ಪಾಟೀಲ್ ರವರ ನೇತೃತ್ವದಲ್ಲಿ ಶೈಕ್ಷಣಿಕ ವರ್ಷದ ಹಿಂದಿ ಪರೀಕ್ಷಾ ಕಾರ್ಯಾಗಾರ ಏರ್ಪಡಿಸಲಾಗಿತ್ತು. ಸುಮಾರು ಇನ್ನೂರ ಇಪ್ಪತ್ತೈದು ವಿದ್ಯಾರ್ಥಿನಿಯರು ಹಿಂದಿ ವಿಷಯದ ಸಂಪೂರ್ಣ ಸಂಪನ್ಮೂಲ ವ್ಯಕ್ತಿಗಳಾದಂಥ ಶ್ರೀ ಎನ್ ಎಫ್ ಕಿತ್ತೂರ್, ಹಿಂದಿ ಶಿಕ್ಷಕರು, ಪ್ರೇಷಿಯಸ್ ಬ್ಲಾಸಮ್ ಇಂಗ್ಲಿಷ್ ಮಾಧ್ಯಮ ಪ್ರೌಢಶಾಲೆ, ಬೆಳಗಾವಿ, ಹಿಂದಿ ವಿಷಯದ ಸಮಗ್ರ ಪರೀಕ್ಷಾ ಮಾಹಿತಿಯನ್ನ ತಿಳಿಸಿಕೊಟ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮುಖ್ಯೋಪಾಧ್ಯಾಯರಾದಂಥ ಶ್ರೀ ಸುನೀಲ್ ಪಾಟೀಲ್ ಅವರು ವಹಿಸಿಕೊಂಡಿದ್ದರು. ಕಾರ್ಯಕ್ರಮದಲ್ಲಿ ಹಿರಿಯ ಶಿಕ್ಷಕರಾದಂಥ ದುರ್ಗನ್ನವರ್ ಸರ್, ಹೊಸ್ಮನಿ ಸರ್ ಮತ್ತು ಅಭಿಲಾಷ ಜಿನಗೊಂಡ ಮೇಡಮ್ ಮತ್ತು ಸೋನಿಯಾ ಮೇಡಮ್ ಇವರು ಉಪಸ್ಥಿತರಿದ್ದರು. ಎಲ್ಲ ಶಿಕ್ಷಕರು ಕೂಡ ಮುಂಬರುವಂಥ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಎಲ್ಲ ಮಕ್ಕಳು ಉತ್ತಮ ಅಂಕಗಳನ್ನು ಪಡೆಯಲು ಅಂತ ಪಡೆಯಬೇಕು ಅಂತ ಶುಭವನ್ನು ಹಾರೈಸಿದರು.